ಮಾರ್ಚ್ ಹತ್ತೊಂಬತ್ತು ಸಾವಿರದ ಆರುನೂರರಲ್ಲಿ ಪೆರುವಿನಲ್ಲಿ ಸಂಭವಿಸಿದಂತಹ ಜ್ವಾಲಾಮುಖಿಯು ದಕ್ಷಿಣ ಅಮೆರಿಕದ ಚರಿತ್ರೆಯಲ್ಲೇ ಅತ್ಯಂತ ಭೀಕರವಾಗಿತ್ತು. ಅದೇ ವರ್ಷ ಫೆಬ್ರವರಿ ಹತ್ತೊಂಬತ್ತರಂದು ಪ್ರಾರಂಭಗೊಂಡ ಈ ಜ್ವಾಲಾಮುಖಿ ಮುಂದೆ ಮಾರ್ಚ್ ತಿಂಗಳವರೆಗೂ ಮುಂದುವರಿಯುತ್ತೆ. ಇದರಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಮಂದಿ ಈ ಜ್ವಾಲಾಮುಖಿಯಿಂದ ಉಂಟಾದ ವಿಷಾನಿಲದಿಂದ ಆ ಪ್ರದೇಶದ ಸುತ್ತಮುತ್ತಲಿನ ರೈತ ಸಮುದಾಯಗಳು ಚೇತರಿಸಿಕೊಳ್ಳೋಕೆ ಸುಮಾರು ನೂರ ಐವತ್ತು ವರ್ಷಗಳೇ ಬೇಕಾಗ್ತವೆ. ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ಇಂಗ್ಲೆಂಡ್ ಮತ್ತು ನೆದರ್ಲ್ಯಾಂಡ್ ಮೂರನೇ ಆಂಗ್ಲೋ ಡಚ್ ಯುದ್ಧವನ್ನು ಕೊನೆಗಾಣಿಸಿ ಟ್ರೀಟಿ ಆಫ್ ವೆಸ್ಟ್ ಮಿನಿಸ್ಟರ್ ಒಪ್ಪಂದಕ್ಕೆ ಸಹಿ ಮಾಡಿದ್ವು. ಇದರ ಪ್ರಕಾರ ಡಚ್ ವಸಾಹತುವಾಗಿದ್ದ ನ್ಯೂ ಆಮ್ಸ್ಟರ್ಡ್ಯಾಮ್ ಅನ್ನ ಇಂಗ್ಲೆಂಡ್ಗೆ ಹಸ್ತಾಂತರಿಸಲಾಯಿತು. ಮುಂದೆ ಇದರ ಹೆಸರು ನ್ಯೂಯಾರ್ಕ್ ಎಂದು ಬದಲಾಯಿತು. ಸಾವಿರದ ಏಳ್ನೂರ ಇಪ್ಪತ್ತಾರರಲ್ಲಿ ರಷ್ಯಾದಲ್ಲಿ ಸುಪ್ರೀಂ ಪ್ರೈವಿ ಕೌನ್ಸಿಲ್ ಸ್ಥಾಪನೆಗೊಂಡಿದ್ದು ಇದೇ ದಿನ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಶ್ರೀಲಂಕಾ ಸೈನ್ಯವು ಎಂಬತ್ತು ತಮಿಳು ಕೃಷಿ ಕಾರ್ಮಿಕರನ್ನು ಹತ್ಯೆ ಮಾಡಿದ್ದು ಇದೇ ದಿನ, ಅಂದ್ರೆ ಮಾರ್ಚ್ ಹತ್ತೊಂಬತ್ತು. ಎರಡ್ ಸಾವಿರದ ಎರಡರಲ್ಲಿ ನಾಸಾದಿಂದ ಮಂಗಳ ಗ್ರಹಕ್ಕೆ ರವಾನಿಸಲ್ಪಟ್ಟ ಒಡಿಸ್ಸಿ ತನಿಖಾ ಯಂತ್ರವು ಥರ್ಮಲ್ ಎಮಿಷನ್ ಇಮೇಜಿಂಗ್ ವ್ಯವಸ್ಥೆಯನ್ನು ಬಳಸಿ ಮಂಗಳ ಗ್ರಹದ ಮೇಲ್ಪದರ ಚಿತ್ರಣವನ್ನು ಸೆರೆ ಹಿಡಿಯತೊಡಗಿದ್ದು ಇದೇ ದಿನ. ಎರಡ್ ಸಾವಿರದ ಆರರಲ್ಲಿ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ವೈರಾಗ್ಯಮೂರ್ತಿ ಭಗವಾನ್ ಬಾಹುಬಲಿಗೆ ನಡೆಯುವ ಹನ್ನೆರಡು ದಿನಗಳ ಮಹಾಮಸ್ತಾಭಿಷೇಕವು ಕೊನೆಗೊಂಡಿದ್ದು ಇದೇ ದಿನ. ಎರಡ್ ಸಾವಿರದ ಎಂಟರಲ್ಲಿ ಅಂತರ್ಜಾತೀಯ ವಿವಾಹವಾಗುವ ಮೂಲಕ ಎಸ್ ಸಿ ಎಸ್ ಟಿ ಅವರಿಗಿದ್ದಂತಹ ಮೀಸಲಾತಿ ಸೌಲಭ್ಯ ಪಡೆಯಲು ಸಾಧ್ಯವಿಲ್ಲ ಎಂದು ಮುಂಬೈ ಉಚ್ಚ ನ್ಯಾಯಾಲಯವು ತೀರ್ಪು ನೀಡಿದ್ದು ಇದೇ ದಿನ.